Hi, hello, welcome back to Shreesha Family YouTube channel. ಇವತ್ತು ನೋಡಿ, ನಾನು ಆಫೀಸಲ್ಲಿ ಕೂತ್ಕೊಂಡ್ಬಿಟ್ಟು ಮಾತಾಡ್ತಿದ್ದೇನೆ. ಅಂದರೆ ಯಾವಾಗಲೂ ನಾನು ಮಲ್ಲಿಗೆಯ ವಿಡಿಯೋಸನ್ನು ಮಾಡ್ತೇನೆ. ಬ್ಯಾಕಲ್ಲಿ ಕ್ಯಾಮರಾ ಹಿಡ್ಕೊಂಡ್ಬಿಟ್ಟು ನನ್ನನ್ನು ಕಾಣದ ರೀತಿ ಹೈಡ್ ಮಾಡ್ಕೊಂಡ್ಬಿಟ್ಟು ನಾನು ಮಲ್ಲಿಗೆ ಗಿಡದ ಒಂದು ಅದರ ಮೇಂಟೆನೆನ್ಸ್ನ ಬಗ್ಗೆ ಹೇಳ್ತಾ ಇರ್ತೇನೆ. ಬಟ್ ಇವಾಗ ಇತ್ತೀಚೆಗಿಂದ ನನ್ನ ವಿಡಿಯೋಸ್ ಬರ್ತಾ ಇಲ್ಲ, ವಿಡಿಯೋದು ಮಲ್ಲಿಗೆಯದು. ಯಾಕೆಂತ ಹೇಳಿದರೆ ನಾನು ಅದಕ್ಕೊಂದು ಸ್ಪೆಷಲ್ ಆಗಿ ಅದರ ಮೇಂಟೆನೆನ್ಸನ್ನು ನಾನು ಮಾಡ್ತಿಲ್ಲ. ನಾರ್ಮಲ್ ಆಗಿ ಟೆರೇಸಿನ ಮೇಲೆ ಹೋಗ್ತೇನೆ, ಗಿಡವನ್ನು ನೋಡ್ತೇನೆ, ಬರ್ತೇನೆ ಅಷ್ಟೇ ಹೊರತಾಗಿ ಕೆಲವರಿಗೆ ನನ್ನ ಗಿಡವನ್ನು ನೋಡ್ಲಿಕ್ಕೆ ಒಂಥರ ಖುಷಿ, ನನ್ನ ವಿಡಿಯೋಸಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾನಿವತ್ತು ಜಸ್ಟ್ ಆಫೀಸಲ್ಲಿ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದೇನೆ. ನಾನು ಅದಕ್ಕೆ ಯಾವುದೇ ಫರ್ಟಿಲೈಸರನ್ನು ಇವಾಗ ಹಾಕಲಿಕ್ಕೆ ಹೋಗಲಿಲ್ಲ. ಮೋದಿಕೇರಿನ ಲಿಕ್ವಿಡನ್ನು ಸ್ಪ್ರೇ ಮಾಡಿದ್ದೆ, ಬುಡಕ್ಕೂ ಸ್ವಲ್ಪ ಹಾಕಿದ್ದೇನೆ. ಯಾಕೆಂತ ಹೇಳಿದರೆ ಅದರ ಒಂದು ಪೋಷಕಾಂಶ ಸ್ವಲ್ಪ ಅದಾದರೂ ಗಿಡಕ್ಕೆ ಬೇಕಾಗ್ತದೆ, ಅದಕ್ಕೋಸ್ಕರ ಈಗ ಹಾಕದಿದ್ರೂ ಏನಾಗುದಿಲ್ಲ. ಬಟ್ ನಾನು ಹಾಕಿದ್ದೇನೆ ಅಷ್ಟನ್ನ. ಹುಳದ ಸಮಸ್ಯೆ ಎಲ್ಲ ಉಂಟು, ಅದಕ್ಕೆ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಕಳೆದ ವರ್ಷ ನಾನು ಒಳ್ಳೆಯ ರೀತಿಯಲ್ಲಿ ಮೇಂಟೆನೆನ್ಸನ್ನು ಮಾಡಿದ್ದೆ. ಬಟ್ ರಿಸಲ್ಟ್ ಏನು ಅಂತ ಹೇಳಿದರೆ, ನನಗೊಂದು 10-15 ಗಿಡ, ದೊಡ್ಡ ದೊಡ್ಡ ಗಿಡ ಸತ್ತೋಯ್ತು, ವಿಪರೀತ ಮಳೆ ಬಂದು ಅದಕ್ಕೆ ಗೊಬ್ಬರ ಹಾಕಿದ ಕಾರಣ. ಈ ವರ್ಷ ಯಾವುದೇ ರೀತಿಯ ಗೊಬ್ಬರ ಹಾಕಲಿಲ್ಲ, ತುಂಬ ಚೆನ್ನಾಗಿದೆ ಗಿಡ ಎಲ್ಲ, ಯಾವ ಗಿಡ ಸಹ ಏನೂ ಆಗಲಿಲ್ಲ ದೇವರ ದಯೆಯಿಂದ. ಸೊ ಹಾಗಾಗಿ ನಾನು ತಪ್ಪು ಮೆಸೇಜನ್ನು ನಿಮಗೆ ಕೊಡುವುದಿಲ್ಲ. ಆದಷ್ಟು ಗೊಬ್ಬರವನ್ನು ಹಾಕದ ರೀತಿಯಲ್ಲಿ ಮೇಂಟೈನ್ ಮಾಡಿ. ಓಕೆ.